ಎಸ್ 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 ಬಂದೆ ಬಂದೆ ಬಂದೆ.
ಬಂದಿಲ್ಲ.
ಎಸ್,
ಖುಷಿ ಆಗ್ತಿದೆ ನಿಮ್ಗೆ? ನಾ ಬಿಜೆಪಿ ಜೊತೆಗೆ ಹೋಗಿದ್ದು ಇವತ್ತು ಬೆಸ್ಟ್ ಆಯ್ತು, 3ಕ್ಕೆ 3 ಸ್ಥಾನಗಳನ್ನು ಗೆಲ್ತೀವಿ ಅನ್ನುವಂಥ ವರದಿಗಳು ಬಂದಾಗ ಅದನ್ನ ನೋಡಿ ಖುಷಿ ಆಯ್ತು.
ಹೌದೌದು.
ಅಥವಾ ಕಾಂಗ್ರೆಸ್ ಜೊತೆಗೆ ಇದ್ದಿದ್ರೆ ನಡೀತಿತ್ತು, ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡ್ಬೋದಿತ್ತು?
ಇಲ್ಲ ಇಲ್ಲ, ನಿಜವಾಗ್ಲೂ ನಮ್ಗೇನ್ ಬೇಕಿತ್ತು ಅಂದ್ರೆ, ನಮ್ಮ ಪಕ್ಷದ ಪರವಾಗಿ ಹೇಳಬೇಕು ಅಂದ್ರೆ, ನಮ್ಗೇನ್ ಬೇಕಿತ್ತು ಬಂದು ಬಲಿಷ್ಠವಾದ, ಸದೃಢವಾದ, ಸ್ಥಿರವಾದ ಸರ್ಕಾರ ಕೇಂದ್ರದಲ್ಲಿ ಬರಬೇಕು ಅನ್ನೋದು ನಮ್ಮ ಆಶಯನೂ ಹೌದು, ಭಾರತದ ಪ್ರತಿಯೊಬ್ಬ ಪ್ರಜೆಯ ಆಶಯನೂ ಹೌದು.
ಹ್ಮ್ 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 ಹ್ಮ್
ಪ್ರತಿಯೊಬ್ರು ಏನ್ ಬಯಸ್ತಾರೆ, ನಮ್ಮ ದೇಶ ಮುಂದೆ ಇರಬೇಕು, ಐದನೇ ರಾಷ್ಟ್ರಕ್ಕಿಂತ ಮುಂದೆ ಇರಬೇಕು ಅನ್ನೋದನ್ನ ಬಯಸ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಪ್ರತಿಯೊಬ್ರು ಮೋದಿಯವ್ರಿಗೆ ಇವಾಗ ವೋಟ್ ಕೊಟ್ಟಿದ್ದಾರೆ.
ಓಕೆ.
ಮೇಲಾಗಿ ಈ ಕರ್ನಾಟಕವರು ಏನ್ ಹೇಳಿದ್ದಾರೆ, ಉಚಿತ, ಖಚಿತ, ನಿಶ್ಚಿತ ಅಂತ ಅನ್ಕೊಂಡು ಎಲ್ಲ ಗ್ಯಾರಂಟಿಗಳು, ಡೂಪ್ಲಿಕೇಟ್ ಗ್ಯಾರಂಟಿಗಳು ಕೊಟ್ಬಿಟ್ಟು ಜನಗಳಿಗೆ ಮಂಕು ಬೂದಿ ಎರಚಿ ಅದರಲ್ಲಿ ಅಟ್ಟರ್ ಫೇಲ್ ಆಗಿರೋದು ಎಷ್ಟೊಂದಿದೆ.
ಹ್ಮ್ ಹ್ಮ್
2000 ಕೊಡೋದಾಗ್ಲಿ ಮಹಿಳೆಯರಿಗೆ, ಒಂದು ವರ್ಗದ ಜನಾಂಗದವ್ರಿಗೆ ಮೋಸ ಮಾಡಿ ಇನ್ನೊಂದು ವರ್ಗದ ಜನಾಂಗದವ್ರನ್ನ ಎತ್ತೋದು ಅದು ಎಷ್ಟು ಮಟ್ಟಿಗೆ ನ್ಯಾಯ?
ಹ್ಮ್ ಹ್ಮ್
ಎಲ್ಲ ಸಮಾನತೆ ಇರಬೇಕು ತಾನೆ.
ಓಕೆ
ಈಗ ನೋಡಿ, ಟ್ಯಾಕ್ಸ್ಗಳು, BBMP ಟ್ಯಾಕ್ಸ್ಗಳು ಇನ್ನೊಂದು ವರ್ಗದವ್ರ ಮೇಲೆ ಯಾವ ತರ ತಲೆ ಮೇಲೆ ಹಾಕ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ.
ಓಕೆ.
ಸರ್ ಹೇಳ್ದಂಗೆ ಅದೇ 67% ಮಾತ್ರ ವೋಟಿಂಗ್ ಆಗಿದೆ ಅನ್ನೋದು ಒಂದು ಕಡೆ ಆದ್ರೆ, ಮಹಿಳಾ ಮತದಾರರೇ ಹೆಚ್ಚಾಗಿ ವೋಟ್ ಹಾಕಿದ್ದಾರೆ ಮೋದಿ ಅವರಿಗೆ.
ಅಂದ್ರೆ ಮಹಿಳಾ ಮತದಾರ ಎಲ್ಲರೂ ಹೇಳ್ತಿದ್ರಪ್ಪ, ಕಾಂಗ್ರೆಸ್ ಸರ್ಕಾರ ನಮ್ಗೆ ಅನುಕೂಲ ಮಾಡಿಕೊಟ್ಟಿದೆ, 2000 ಬಂದಿದೆ, ಫ್ರೀ ಬಸ್ ಮಾಡಿದ್ದಾರೆ.
ಖಂಡಿತ ನೋಡಿ, ಇವಾಗ ನೋಡಿ, after Lok Sabha election result comes, what will happen you just see, you have to see.
But ಎಲ್ಲ ಮಹಿಳಾ ಮತದಾರರು ಮಾತನಾಡಿದಾಗ್ಲೂ ಕೂಡ ಕಾಂಗ್ರೆಸ್ ಪರವಾಗಿ ಮಾತಾಡಿದ್ದಾರೆ.
ಖಂಡಿತ ಇಲ್ಲ. ಇಲ್ಲಿ ಕೇಳಿ, ಹಂಗೆ ಹೆಂಗೆ ಹೇಳ್ತೀರಾ ನೀವು? ಎಲ್ಲಾ ಮಹಿಳಾ ಮತದಾರ, ಒಂದ್ ನಿಮಿಷ, ಹಂಗೆ ಹೆಂಗೆ ಹೇಳ್ತೀರಾ?
ಹಾ, ಇಲ್ಲ ಇಲ್ಲ, ಬರ್ತೀನಿ ಬರ್ತೀನಿ. ಹಾ ಹಾ ಹಾ
ಎಷ್ಟೋ ಜನ ಮಹಿಳಾ ಮತದಾರರಿದ್ದಾರೆ, ನಮ್ಗೆ ಯಾವ್ದು ಉಚಿತ ಬೇಡ ಸರ್.
ಹಾ. ನಮ್ ಸಿಲಿಂಡರ್ ಬೆಲೆ ಜಾಸ್ತಿ ಆಗಿದೆ, ಮನೆ ಬಳಕೆ ವಸ್ತು ಜಾಸ್ತಿ ಆಗಿದೆ ಬಿಜೆಪಿ ಅಧಿಕಾರಾವಧಿಯಲ್ಲಿ.
ಇಲ್ಲಿ ಕೇಳಿ, ನಮ್ಮ ಒಂದೊಂದು ಅಲ್ಲ, ಇಲ್ಲಿ ಕೇಳಿ, ಒಂದ್ ನಿಮಿಷ ಇಲ್ಲಿ ಕೇಳಿ, ಎಲ್ಲರಿಗೂ ಏನ್ ಬೇಕು ಹೇಳಿ?
ಹಾ ಹ್ಮ್ ಹಾ
ನಮ್ಗೆ ಉಚಿತ ಬೇಡ, ನಮ್ಗೆ ಸದೃಢವಾದ ಸರ್ಕಾರ ಬೇಕು.
ಹ್ಮ್
ಪದೇ ಪದೇ ಚೇಂಜ್ ಆಗಿ ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ರಾಹುಲ್ ಗಾಂಧಿ ಸರ್ಕಾರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನ್ ಹೇಳಿದ್ದಾರೆ ನಿನ್ನೆ ಸ್ಟೇಟ್ಮೆಂಟ್, ಪೇಪರ್ ಸ್ಟೇಟ್ಮೆಂಟು, ರಾಹುಲ್ ಗಾಂಧಿ ಅವರೇ ನಮ್ಮ ನಾಯಕ ಅಂತ ಹೇಳಿ.
ಹ್ಮ್ ಓಕೆ
ಮಮತಾ ಬ್ಯಾನರ್ಜಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ಖರ್ಗೆ ಅವರೇ ನಮ್ಮ ನಾಯಕ ಅಂತಾರೆ.
ಓಕೆ
ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರೇ ನಮ್ಮ ನಾಯಕ ಅಂತಾರೆ.
ಓಕೆ
ಅವರಲ್ಲೇ ಒಂದು ಕ್ಲಾರಿಟಿ ಇಲ್ಲ.
ಅಲ್ಲ, ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು,
ಓಕೆ, ಬರ್ತೇನೆ
ಹೌದು, ಹಾ
ಇದನ್ನ ಆಡ್ ಮಾಡಿ,
ಬರ್ತೇನೆ ಬರ್ತೇನೆ.
ಹಾ ಹೌದು.
ನಮ್ಮಲ್ಲಿ ಯಾರು PM ಆಕಾಂಕ್ಷಿಗಳಿಲ್ಲ.
ಇಲ್ಲ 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 ಇಲ್ಲ. ಹಾ,
ಹಾಗಾಗಿ ಇದು ಈ ಸದೃಢ ಸರ್ಕಾರ ಅವ್ರ ಫಾರ್ಮೇಶನ್ ಮಾಡಕ್ ಖಂಡಿತ ಆಗಲ್ಲ.
ಓಕೆ ಓಕೆ
ಹಾಗಾಗಿ ನಮ್ಮವರು ನಾವು ಮೋದಿಯವ್ರ ಜೊತೆ ಸೇರ್ಕೊಂಡು ಸದೃಢವಾದ ಸ್ಥಿರವಾದ ಸರ್ಕಾರ ನಮ್ಗೆ ಬೇಕು.
ಓಕೆ ಓಕೆ.
ಹಾಗಾಗಿ ನಾವು ಅವ್ರ ಜೊತೆ ಕೈ ಜೋಡಿಸಿದ್ವಿ.
ಈ ಹಿಂದೆನೂ ಕೂಡ ಕೈ ಜೋಡಿಸಿದ್ರಿ, ಈ ಜಗಳ ಮಾಡ್ಕೊಂಡು ಹೊರಗೆ ಬಂದಿದ್ರಿ 2020 ಗೌರ್ಮೆಂಟ್ ಅಲ್ಲಿ. ಈಗ ಮತ್ತೆ ಅದಾಗುತ್ತೋ ಸ್ಥಿರವಾಗಿರುತ್ತೋ ನೋಡೋಣ. ಇದೇ ವಿಚಾರದ ಬಗ್ಗೆ ಮಾತಾಡೋದಿದೆ.
ಖಂಡಿತ ಸ್ಥಿರವಾಗಿ ಆಗಿರುತ್ತೆ, ಹಂಗೆಲ್ಲ ಆಗಲ್ಲ.
ತಮಿಳುನಾಡು, ಕೇರಳದಲ್ಲಿ ನರೇಂದ್ರ ಮೋದಿ ಅವರ ವರ್ಕೌಟ್ ಹೇಗಿತ್ತು, ಹಿಂದಿ ಭಾಷಿಕ ಪ್ರದೇಶಗಳಲ್ಲಿ ನರೇಂದ್ರ ಮೋದಿ, ಅಮಿತ್ ಶಾ ಅವರ ವರ್ಕೌಟ್ ಹೇಗಿತ್ತು, ಅದ್ರ ಬಗ್ಗೆ ಮಾತಾಡೋದಿದೆ. ಅದಕ್ಕೂ ಮುನ್ನ ಒಂದು